ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನೈದು ಹನ್ನೊಂದು ಎರಡು ಸಾವಿರದ ಮೂರು. ತಂದೆ ತಿಳಿಸುತ್ತಾರೆ, ಮನಸ್ಸನ್ನು ಏಕಾಗ್ರ ಮಾಡಿ ಏಕಾಗ್ರತೆಯ ಶಕ್ತಿಯ ಮೂಲಕ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಇಂದು ಸರ್ವ ಖಜಾನೆಗಳ ಮಾಲೀಕ ತನ್ನ ನಾಲ್ಕು ಕಡೆಯ ಸಂಪನ್ನ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗುವನ್ನ ಸರ್ವ ಖಜಾನೆಗಳಿಗೆ ಮಾಲೀಕರನ್ನಾಗಿ ಮಾಡಿದ್ದಾರೆ. ಇಂತಹ ಖಜಾನೆಗಳು ಸಿಕ್ಕಿವೆ, ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ. ಅಂದಾಗ ಪ್ರತಿಯೊಬ್ಬರೂ ತಮ್ಮ ಖಜಾನೆಗಳಿಂದ ಸಂಪನ್ನ ಅನುಭವ ಮಾಡ್ತೀರಾ? ಅಂದಾಗ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಖಜಾನೆಗಳಿಂದ ಸಂಪನ್ನ ಎಂದು ಅನುಭವ ಮಾಡ್ತೀರಾ? ಎಲ್ಲದಕ್ಕಿಂತ ಶ್ರೇಷ್ಠ ಖಜಾನೆಯಾಗಿದೆ ಜ್ಞಾನದ ಖಜಾನೆ, ಶಕ್ತಿಗಳ ಖಜಾನೆ, ಗುಣಗಳ ಖಜಾನೆ. ಜೊತೆ ಜೊತೆಗೆ ತಂದೆ ಮತ್ತು ಸರ್ವ ಬ್ರಾಹ್ಮಣ ಆತ್ಮರ ಮೂಲಕ ಆಶೀರ್ವಾದಗಳ ಖಜಾನೆ. ಅಂದಾಗ ಪರೀಕ್ಷಿಸಿಕೊಳ್ಳಿ, ಈ ಸರ್ವ ಖಜಾನೆಗಳು ಪ್ರಾಪ್ತವಾಗಿವೆಯಾ? ಸರ್ವ ಖಜಾನೆಗಳಿಂದ ಯಾರು ಸಂಪನ್ನ ಆತ್ಮರಿರುತ್ತಾರೆ ಅವರ ಗುರುತು ಸದಾ ನಯನಗಳಿಂದ, ಮುಖದಿಂದ, ನಡತೆಯಿಂದ ಖುಷಿ ಅನ್ಯರಿಗೂ ಅನುಭವವಾಗುತ್ತದೆ. ಯಾರೆಲ್ಲ ಆತ್ಮರು ಸಂಪರ್ಕದಲ್ಲಿ ಬರುತ್ತಾರೆ ಅವರು ಅನುಭವ ಮಾಡುತ್ತಾರೆ, ಈ ಆತ್ಮ ಅಲೌಕಿಕ ಖುಷಿಯಿಂದ ಇದ್ದಾರೆ, ಅಲೌಕಿಕ ಭಿನ್ನವಾಗಿ ಕಾಣಿಸ್ತಾರೆ. ನಿಮ್ಮ ಖುಷಿಯನ್ನ ನೋಡಿ ಅನ್ಯ ಆತ್ಮರು ಸಹ ಸ್ವಲ್ಪ ಸಮಯಕ್ಕಾಗಿ ಖುಷಿಯ ಅನುಭವ ಮಾಡುತ್ತಾರೆ. ಹೀಗೆ ತಾವು ಬ್ರಾಹ್ಮಣರ ಬಿಳಿಯ ವಸ್ತ್ರ ಎಲ್ಲರಿಗೂ ಎಷ್ಟು ಪ್ರಿಯ ಮತ್ತೆ ಭಿನ್ನ ಅನ್ಸತ್ತೆ. ಸ್ವಚ್ಛತೆ, ಸರಳತೆ ಮತ್ತು ಪವಿತ್ರತೆಯ ಅನುಭವವಾಗತ್ತೆ. ದೂರದಿಂದಲೇ ತಿಳಿದುಕೊಳ್ಳುತ್ತಾರೆ ಇವರು ಬ್ರಹ್ಮ ಕುಮಾರ, ಬ್ರಹ್ಮ ಕುಮಾರಿಯರಾಗಿದ್ದಾರೆ ಎಂದು. ಹಾಗೆಯೇ ತಾವು ಬ್ರಾಹ್ಮಣ ಆತ್ಮರ ನಡತೆ ಮತ್ತು ಮುಖದಿಂದ ಸದಾ ಖುಷಿಯ ಹೊಳಪು, ಖುಷಿಯ ಅದೃಷ್ಟದ ಹೊಳಪು ಕಾಣಬೇಕು. ಇಂದು ಸರ್ವ ಆತ್ಮರು ಮಹಾನ್ ದುಃಖಿಗಳಿದ್ದಾರೆ. ಅಂತಹ ಆತ್ಮರಿಗೆ ನಿಮ್ಮ ಖುಷಿಯ ಮುಖ ಬಹಳ ಖುಷಿಯನ್ನ ಕೊಡುತ್ತೆ. ಅಂತಹವರು ನಿಮ್ಮ ಖುಷಿಯ ಮುಖವನ್ನ ನೋಡಿ, ನಡತೆಯನ್ನ ನೋಡಿ ಒಂದು ಗಳಿಗೆಗೋಸ್ಕರ ಆದ್ರೂ ಖುಷಿಯ ಅನುಭವ ಮಾಡುತ್ತಾರೆ. ಹೇಗೆ ಬಾಯಾರಿರುವ ಆತ್ಮರಿಗೆ ಒಂದು ನೀರಿನ ಹನಿ ದೊರೆತರೂ ಸಹ ಎಷ್ಟು ಖುಷಿ ಪಡುತ್ತಾರೆ. ಹಾಗೆಯೇ ಖುಷಿಯ ಅಂಚಲಿ ಆತ್ಮರಿಗಾಗಿ ಬಹಳ ಅವಶ್ಯಕವಾಗಿದೆ. ಈ ರೀತಿ ಸರ್ವ ಖಜಾನೆಗಳಿಂದ ಸಂಪನ್ನರಾಗಿದ್ದೀರಾ, ಸದಾ ಸಂಪನ್ನರು.
ಪ್ರತಿ ಬ್ರಾಹ್ಮಣ ಆತ್ಮ ಸ್ವಯಂವನ್ನು ಸರ್ವ ಖಜಾನೆಗಳಿಂದ ಸದಾ ಭರ್ಪೂರ್ ಅನುಭವ ಮಾಡ್ತೀರೋ ಅಥವಾ ಆಗಾಗ ಮಾಡ್ತೀರೋ? ಖಜಾನೆಗಳು ಅವಿನಾಶಿಯಾಗಿವೆ, ಕೊಡುವ ದಾತಾನೂ ಸಹ ಅವಿನಾಶಿಯಾಗಿದ್ದಾರೆ. ಅಂದಾಗ ಇರುವುದು ಕೂಡ ಅವಿನಾಶಿ ಇರಬೇಕು ಅಲ್ವಾ ಖಜಾನೆಗಳು? ಏಕೆಂದರೆ ತಮ್ಮ ಅಂತಹ ಅಲೌಕಿಕ ಖುಷಿ ಪೂರ್ತಿ ಕಲ್ಪದಲ್ಲಿ ಯಾರಿಗೂ ಇಲ್ಲ. ನೀವು ಬ್ರಾಹ್ಮಣರ ವಿನಃ ಯಾರಿಗೂ ಪ್ರಾಪ್ತ ಆಗುವುದಿಲ್ಲ. ಈಗಿನ ಅಲೌಕಿಕ ಖುಷಿ ಅರ್ಧ ಕಲ್ಪ ಪ್ರಾಲಬ್ಧದ ರೂಪದಲ್ಲಿ ನಡೆಯುತ್ತದೆ. ಅಂದಾಗ ಎಲ್ಲರೂ ಖುಷಿಯಾಗಿದ್ದೀರಾ? ಇದರಲ್ಲಂತೂ ಎಲ್ಲರೂ ಕೈ ಮೇಲ್ ಮಾಡುತ್ತೀರಾ? ಒಳ್ಳೆಯದು. ಸದಾ ಖುಷಿಯಾಗಿರ್ತೀರಾ? ಆಗಾಗ ಖುಷಿ ಹೊರಟು ಹೋಗುವುದಿಲ್ಲವಾ? ಆಗಾಗ ಹೋಗುತ್ತೆ ಅಲ್ವಾ? ಖುಷಿಯಾಗಿರ್ತೀರಾ, ಆದರೆ ಸದಾ ಏಕರಸವಾಗಿರುವುದರಲ್ಲಿ ಅಂತರವಾಗುವುದು. ಖುಷಿಯಾಗಿ ಇರ್ತೀರಾ, ಆದರೆ ಪರ್ಸೆಂಟೇಜಲ್ಲಿ ಅಂತರ ಬರುವುದು. ಬಾಪ್ದಾದ ಆಟೋಮೆಟಿಕ್ ಟಿವಿಯಿಂದ ಎಲ್ಲ ಮಕ್ಕಳ ಮುಖವನ್ನ ನೋಡುತ್ತಿರುತ್ತಾರೆ. ಅಂದಾಗ ಏನು ಕಾಣುತ್ತದೆ? ಒಂದು ದಿನ ತಾವು ಸಹ ತಮ್ಮ ಖುಷಿಯ ಚಾರ್ಟನ್ನು ಪರೀಕ್ಷಿಸಿಕೊಳ್ಳಿ. ಅಮೃತ ವೇಳೆಯಿಂದ ರಾತ್ರಿಯ ತನಕ ಏನು ಒಂದೇ ಸಮಾನ ಪರ್ಸೆಂಟ್ ಖುಷಿ ಇರುತ್ತಾ ಅಥವಾ ಬದಲಾಗತ್ತಾ? ಚೆಕ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ ಅಲ್ವಾ? ಈ ಕಾಲದಲ್ಲಿ ನೋಡಿ, ಸೈನ್ಸು ಸಹ ಚೆಕ್ಕಿಂಗಿನ ಮಿಷನ್ಸ್ ಅನ್ನ ಬಹಳ ತೀಕ್ಷ್ಣ ಮಾಡಿದೆ. ಅಂದಾಗ ತಾವು ಸಹ ಪರೀಕ್ಷಿಸಿಕೊಳ್ಳಿ ಮತ್ತು ಅವಿನಾಶಿ ಮಾಡಿಕೊಳ್ಳಿ. ಬಾಪ್ ದಾದಾರವರು ಎಲ್ಲಾ ಮಕ್ಕಳ ವರ್ತಮಾನ ಪುರುಷಾರ್ಥವನ್ನು ಚೆಕ್ ಮಾಡಿದರು. ಪುರುಷಾರ್ಥ ಎಲ್ಲರೂ ಮಾಡುತ್ತಿದ್ದೀರಾ, ಕೆಲವರು ಯಥಾಶಕ್ತಿ, ಕೆಲವರು ಶಕ್ತಿಶಾಲಿ. ಅಂದಾಗ ಇಂದು ಬಾಪ್ ದಾದಾ ಎಲ್ಲಾ ಮಕ್ಕಳ ಮನಸ್ಸಿನ ಸ್ಥಿತಿಯನ್ನು ಪರೀಕ್ಷಿಸಿದರು. ಏಕೆಂದರೆ ಮೂಲ ಇರುವುದೇ ಮನ್ಮನಾಭವ. ಸೇವೆಯಲ್ಲಿಯೂ ಸಹ ನೋಡಿ, ಮನಸ್ಸಿನ ಸೇವೆ ಶ್ರೇಷ್ಠ ಸೇವೆಯಾಗಿದೆ. ಹೇಳಲಾಗತ್ತೆ, ಮನಸ್ಸನ್ನ ಗೆದ್ದವರು ಜಗತ್ತನ್ನೇ ಗೆಲ್ಲುತ್ತಾರೆ. ಮಂಜೀತ್ ಜಗಜ್ಜೀತ್. ಅಂದಾಗ ಮನಸ್ಸಿನ ಗತಿಯನ್ನು ಚೆಕ್ ಮಾಡಿಕೊಳ್ಳಿ. ಅಂದಾಗ ಏನು ನೋಡಲಾಯಿತು? ಮನಸ್ಸಿನ ಮಾಲೀಕರಾಗಿ ಮನಸ್ಸನ್ನ ನಡೆಸ್ತೀರಾ, ಆದರೆ ಆಗಾಗ ಮನಸ್ಸು ನಿಮ್ಮನ್ನು ನಡೆಸುತ್ತದೆ, ಮನಸ್ಸು ಪರವಶ ಮಾಡುತ್ತದೆ. ಬಾಪ್ದಾದ ನೋಡಿದ್ರು ಮನಸ್ಸಿನ ಲಗನ್ನಂತೂ ಜೋಡಿಸುತ್ತೀರಾ, ಆದರೆ ಮನಸ್ಸಿನ ಸ್ಥಿತಿ ಏಕಾಗ್ರವಾಗಿ ಇರುವುದಿಲ್ಲ.
ವರ್ತಮಾನ ಸಮಯದಲ್ಲಿ ಮನಸ್ಸಿನ ಏಕಾಗ್ರತೆ ಏಕರಸ ಸ್ಥಿತಿಯ ಅನುಭವ ಮಾಡಿಸುತ್ತದೆ. ಈಗ ಫಲಿತಾಂಶದಲ್ಲಿ ನೋಡಲಾಯಿತು, ಮನಸ್ಸನ್ನ ಏಕಾಗ್ರ ಮಾಡಲಿಕ್ಕೆ ಬಯಸ್ತೀರಾ, ಆದರೆ ಮಧ್ಯ ಮಧ್ಯದಲ್ಲಿ ಮನಸ್ಸು ಅಲೆದಾಡುತ್ತದೆ. ಏಕಾಗ್ರತೆಯ ಶಕ್ತಿ ಸಹಜವಾಗಿ ಅವ್ಯಕ್ತ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿಸುತ್ತದೆ. ಮನಸ್ಸು ಅಲೆದಾಡುತ್ತು ಅಂದ್ರೆ ಬಲೆ ವ್ಯರ್ಥ ಮಾತುಗಳಲ್ಲಿ, ವ್ಯರ್ಥ ಸಂಕಲ್ಪಗಳಲ್ಲಿ, ವ್ಯರ್ಥ ವ್ಯವಹಾರದಲ್ಲಿ ಇರಬಹುದು, ಮನಸ್ಸು ಅಲೆದಾಡತ್ತೆ. ಹೇಗೆ ಕೆಲವರಿಗೆ ದೇಹದಿಂದಲೂ ಕೂಡ ಏಕಾಗ್ರರಾಗಿ ಕುಳಿತುಕೊಳ್ಳುವ ಅಭ್ಯಾಸ ಇರುವುದಿಲ್ಲ. ಕೆಲವರು ಕುಳಿತುಕೊಳ್ತಾರೆ, ಏಕಾಗ್ರವಾಗಿ ದೇಹವನ್ನ ಏಕಾಗ್ರ ಮಾಡಿ ಕುಳಿತುಕೊಳ್ತಾರೆ. ಅಂದಾಗ ಮನಸ್ಸು ಎಲ್ಲಿ ಬೇಕೋ, ಹೇಗೆ ಬೇಕೋ, ಎಷ್ಟು ಸಮಯ ಬೇಕೋ ಅಷ್ಟು ಅದೇ ರೂಪದಲ್ಲಿ ಏಕಾಗ್ರ ಮಾಡಬೇಕು. ಇದಕ್ಕೆ ಹೇಳಲಾಗತ್ತೆ ಮನಸ್ಸು ವಶದಲ್ಲಿ ಇದೆ ಎಂದು. ಏಕಾಗ್ರತೆಯ ಶಕ್ತಿ, ಮಾಲೀಕತನದ ಶಕ್ತಿ ಸಹಜವಾಗಿ ನಿರ್ವಿಘ್ನ ಮಾಡುತ್ತದೆ. ಯುದ್ಧ ಮಾಡಬೇಕಾಗಿ ಬರುವುದಿಲ್ಲ. ಏಕಾಗ್ರತೆಯ ಶಕ್ತಿಯಿಂದ ಸ್ವತಃವಾಗಿ ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ ಎಂಬ ಅನುಭೂತಿ ಆಗುತ್ತದೆ. ಸ್ವತಃವಾಗಿ ಆಗುವುದು, ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಏಕಾಗ್ರತೆಯ ಶಕ್ತಿಯಿಂದ ಸ್ವತಃವಾಗಿ ಏಕರಸ ಫರಿಷ್ಠ ಸ್ವರೂಪದ ಅನುಭೂತಿ ಆಗುವುದು. ಬ್ರಹ್ಮ ತಂದೆಯ ಜೊತೆ ಪ್ರೀತಿ ಇದೆ ಅಲ್ವಾ? ಅಂದಾಗ ಬ್ರಹ್ಮ ತಂದೆಯ ಸಮಾನ ಆಗಬೇಕು ಅಂದ್ರೆ ಅರ್ಥ ಫರಿಷ್ಠ ಆಗಬೇಕು. ಏಕಾಗ್ರತೆಯ ಶಕ್ತಿಯಿಂದ ಸ್ವತಃವಾಗಿ ಸರ್ವರ ಪ್ರತಿ ಸ್ನೇಹ, ಕಲ್ಯಾಣ, ಸಮಾನತೆಯ ವೃತ್ತಿ ಇರುವುದು. ಏಕೆಂದರೆ ಏಕಾಗ್ರತೆ ಅಂದ್ರೆ ಅರ್ಥ ಸ್ವಮಾನದ ಸ್ಥಿತಿ. ಫರಿಷ್ಠ ಸ್ಥಿತಿ ಸ್ವಮಾನವಾಗಿದೆ. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಾ, ವರ್ಣನೆಯನ್ನು ಮಾಡುತ್ತೀರಾ? ಹೇಗೆ ಸಂಪನ್ನತೆಯ ಸಮಯ ಸಮೀಪ ಬಂತು, ಆಗ ಏನ್ ನೋಡಿದ್ರಿ? ನಡೀತಾ ತಿರುಗಾಡುತ್ತಾ ಫರಿಷ್ಠಾ ರೂಪ, ದೇಹ ಬಾನರಹಿತವಾಗಿದ್ದರು. ದೇಹದ ಫೀಲಿಂಗ್ಸು ಸಹ ಬರ್ತಿತ್ತಾ? ಇಲ್ಲ. ಸನ್ಮುಖದಲ್ಲಿ ಹೋಗ್ತಿದ್ದಾಗೆ ದೇಹ ಕಾಣುತ್ತಿರಲಿಲ್ಲ, ಫರಿಷ್ಠ ರೂಪದ ಅನುಭವವಾಗ್ತಿತ್ತು. ಹ್ಮ್ ಬಾಬಾ ಕೇಳ್ತಾರೆ, ದೇಹ ಕಾಣ್ತಿತ್ತು, ಬಾಬಾ ಫರಿಷ್ಠ ರೂಪದಲ್ಲಿ ಕಾಣ್ತಿದ್ರ? ಕರ್ಮ ಮಾಡ್ತಿದ್ರು ಸಹ, ಮಾತನಾಡುತ್ತಿದ್ದರೂ ಸಹ, ಮಕ್ಕಳಿಗೆ ಮಾರ್ಗದರ್ಶನ ಕೊಡುತ್ತಿದ್ದರೂ ಸಹ ಉಮಂಗ ಉತ್ಸಾಹವನ್ನ ಹೆಚ್ಚಿಸುತ್ತಾ ದೇಹದಿಂದ ಭಿನ್ನ ಸೂಕ್ಷ್ಮ ಪ್ರಕಾಶ ರೂಪದ ಅನುಭೂತಿ ಮಾಡಿದ್ರು. ಸೊ ಯಾರೇ ಬಾಬನ ಸನ್ಮುಖದಲ್ಲಿ ಹೋದ್ರೂ ಕೂಡ ಫರಿಷ್ಠ ಸ್ವರೂಪದಲ್ಲಿ ಕಾಣುತ್ತಿದ್ದರು ಬಾಬಾ. ಹೇಳ್ತೀರಾ ಅಲ್ವಾ, ಬ್ರಹ್ಮ ಬಾಬಾ ಮಾತಾಡ್ತಾ ಆಡ್ತಾ ಈ ರೀತಿ ಅನಿಸ್ತಾ ಇತ್ತು ಬಾಬನ್ ಜೊತೆ ಮಾತಾಡುವಾಗ. ಹೇಗೆ ಮಾತನಾಡ್ತಾನೂ ಇದ್ದಾರೆ, ಆದ್ರೆ ಇಲ್ಲಿ ಅವರು ಇಲ್ಲ. ನೋಡುತ್ತಿದ್ದಾರೆ, ಆದ್ರೆ ದೃಷ್ಟಿ ಅಲೌಕಿಕವಾಗಿದೆ.
ಈ ದೃಷ್ಟಿ ಸ್ಥೂಲ ದೃಷ್ಟಿ ಅಲ್ಲ, ದೇಹಾಭಿಮಾನದಿಂದ ಭಿನ್ನವಾಗಿರುವಂತಹ ದೃಷ್ಟಿ. ಬೇರೆಯವರು ಕೂಡ ದೇಹಾಭಿಮಾನದಲ್ಲಿ ಬರೋದಿಲ್ಲ ಬಾಬನ ಸನ್ಮುಖದಲ್ಲಿ ಹೋದ್ರೆ. ಆ ರೀತಿ ಇತ್ತು ಸ್ಥಿತಿ, ಭಿನ್ನ ರೂಪ ಕಂಡು ಬರುತ್ತಿತ್ತು. ಇದಕ್ಕೆ ಹೇಳಲಾಗತ್ತೆ ದೇಹದಲ್ಲಿರುತ್ತ ಫರಿಷ್ಠ ಸ್ವರೂಪ. ಪ್ರತಿ ಮಾತಿನಲ್ಲಿ, ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಕರ್ಮದಲ್ಲಿ ಭಿನ್ನತೆಯ ಅನುಭವವಾಗಬೇಕು. ಮಾತನಾಡ್ತಿದ್ದಾರೆ ಆದರೆ ಭಿನ್ನವಾಗಿದ್ದಾರೆ, ಪ್ರಿಯ ಅನ್ನಿಸ್ಬೇಕು, ಭಿನ್ನ ಭಿನ್ನವಾಗಿ ಪ್ರಿಯವಾಗಿ ಅನ್ನಿಸ್ಬೇಕು, ಆತ್ಮಿಕ ಪ್ರಿಯ ಮತ್ತೆ ಭಿನ್ನರಾಗಿರ್ಬೇಕು. ಈ ರೀತಿ ಫರಿಷ್ಠತನದ ಅನುಭೂತಿ ಸ್ವಯಂ ಮಾಡಬೇಕು, ಬೇರೆಯವರಿಗೂ ಕೂಡ ಮಾಡಿಸಬೇಕು. ಏಕೆಂದರೆ ನಾವು ಫರಿಷ್ಠೆಗಳಾಗದ ವಿನಃ ದೇವತೆಗಳಾಗಲು ಸಾಧ್ಯವಿಲ್ಲ. ಫರಿಷ್ಠ ಸೋ ದೇವತಾ ಅಂದಾಗ ನಂಬರ್ ಒನ್ ಬ್ರಹ್ಮ ಬಾಬಾರವರ ಆತ್ಮ ಪ್ರತ್ಯಕ್ಷ ಸಾಕಾರ ರೂಪದಲ್ಲಿಯೂ ಕೂಡ ಫರಿಷ್ಠ ಜೀವನದ ಅನುಭೂತಿ ಮಾಡಿಸಿದ್ದಾರೆ ಮತ್ತು ಫರಿಷ್ಠ ಸ್ವರೂಪ ಆದರು. ಅದೇ ಫರಿಷ್ಠ ರೂಪದ ಜೊತೆ ತಾವೆಲ್ಲರೂ ಕೂಡ ಫರಿಷ್ಠ ಆಗಿ ಪರಮಧಾಮದಲ್ಲಿ ಹೋಗಬೇಕು. ಅಂದಾಗ ಇದಕ್ಕಾಗಿ ಮನಸ್ಸಿನ ಏಕಾಗ್ರತೆಯ ಕಡೆ ಗಮನ ಕೊಡಿ. ಆರ್ಡರ್ ಅನುಸಾರವಾಗಿ ಮನಸ್ಸನ್ನ ನಡೆಸಿರಿ. ಮಾಡಬೇಕು ಅಂದ್ರೆ ಮನಸ್ಸಿನ ಮೂಲಕ ಕರ್ಮ ಆಗ್ಬೇಕು, ಹ್ಮ್ ಇಲ್ಲ ಅಂದ್ರೆ ಮಾಡಬಾರ್ದು. ಮತ್ತೆ ಮನಸ್ಸು ಹೇಳುತ್ತೆ ಮಾಡಿ ಅಂತ, ಆದ್ರೆ ಮನಸ್ಸು ನಿಮ್ಮನ್ನ ನಡೆಸಬಾರ್ದು, ಮನಸ್ಸನ್ನ ನೀವು ನಡೆಸ್ಬೇಕು. ನೀವು ಆರ್ಡರ್ ಮಾಡಿದ್ರೆ ಮನಸ್ಸು ನಡಿಬೇಕು. ಒಂದ್ ವೇಳೆ ಮನಸ್ಸು ಹೇಳಿದ ಹಾಗೆ ನೀವು ನಡೀತಾ ಇದ್ದೀರಾ ಅಂದ್ರೆ ಮಾಲೀಕತನ ಅಲ್ಲ. ಈಗ ಕೆಲವು ಮಕ್ಕಳು ಹೇಳುತ್ತಾರೆ, ನಾವು ಬಯಸುವುದಿಲ್ಲ, ಆದರೆ ಕೆಲವೊಮ್ಮೆ ಆಗುತ್ತದೆ ಎಂದು. ಯೋಚಿಸುವುದಿಲ್ಲ, ಆದರೆ ಆಗ್ಬಿಡ್ತು. ಯೋಚನೆ ಮಾಡಲಿಲ್ಲ, ಆದರೆ ಆಗ್ಬಿಡ್ತು. ಮಾಡಬೇಕು ಅಂದುಕೊಂಡಿಲ್ಲ, ಆದರೆ ಆಗ್ಬಿಡ್ತು. ಇದಾಗಿದೆ ಮನಸ್ಸಿಗೆ ವಶೀಭೂತರಾಗಿರುವ ಅವಸ್ಥೆ. ಅಂದಾಗ ಈ ರೀತಿ ಅವಸ್ಥೆ ಇಷ್ಟ ಆಗೋದಿಲ್ಲ ಅಲ್ವಾ? ಫಾಲೋ ಬ್ರಹ್ಮ ಬಾಬಾ, ತಂದೆಯನ್ನು ಅನುಸರಿಸಿರಿ. ಬ್ರಹ್ಮ ತಂದೆಯನ್ನ ನೋಡಿದ್ದೀರಾ? ಸನ್ಮುಖದಲ್ಲಿ ನಿಂತಿದ್ದರೂ ಸಹ ಯಾವ ಅನುಭವವಾಗುತ್ತಿತ್ತು? ಫರಿಷ್ಠ ನಿಂತಿದ್ದಾರೆ, ಫರಿಷ್ಠ ದೃಷ್ಟಿ ಕೊಡುತ್ತಿದ್ದಾರೆ ಎಂದು. ಅಂದಾಗ ಮನಸ್ಸಿನ ಏಕಾಗ್ರತೆಯ ಶಕ್ತಿ ಸಹಜವಾಗಿ ಫರಿಷ್ಠ ಮಾಡುತ್ತದೆ, ಸೂಕ್ಷ್ಮ ದೇವತೆಯನ್ನಾಗಿ ಮಾಡುತ್ತದೆ. ಬ್ರಹ್ಮ ತಂದೆಯೂ ಸಹ ಮಕ್ಕಳಿಗೆ ಇದನ್ನೇ ಹೇಳುತ್ತಾರೆ, ಮಕ್ಕಳೇ ಸಮಾನರಾಗಿರಿ.
ಶಿವ ತಂದೆಯು ಹೇಳುತ್ತಾರೆ, ಮಕ್ಕಳೇ ನಿರಾಕಾರಿ ಆಗಿರಿ. ಬ್ರಹ್ಮ ತಂದೆ ಹೇಳುತ್ತಾರೆ, ಫರಿಷ್ಠ ಆಗಿರಿ. ಅಂದಾಗ ಏನ್ ತಿಳ್ಕೊಂಡ್ರಿ? ಫಲಿತಾಂಶದಲ್ಲಿ ಏನು ನೋಡಲಾಯಿತು? ಮನಸ್ಸಿನ ಏಕಾಗ್ರತೆ ಕಡಿಮೆ ಇದೆ. ಮಧ್ಯ ಮಧ್ಯದಲ್ಲಿ ಬಹಳ ಚಕ್ಕರ ಹಾಕತ್ತೆ ಮನಸ್ಸು, ಅಲೆದಾಡುತ್ತೆ. ಎಲ್ಲಿ ಹೋಗ್ಲಿಕ್ಕೆ ಬಯಸೋದಿಲ್ಲ ಅಲ್ಲಿ ಹೋಗುತ್ತೆ. ಅಂದಾಗ ಅದಕ್ಕೇನು ಹೇಳೋದು? ಅಲೆದಾಡತ್ತೆ ಅಂತಾನೆ ಹೇಳಲಾಗತ್ತೆ ಅಲ್ವಾ? ಅಂದಾಗ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಮಾಲೀಕತನದ ಸ್ಥಿತಿಯ ಆಸನದಲ್ಲಿ ಸ್ಥಿತರಾಗಿ ಇರಿ. ಯಾವಾಗ ಸೆಟ್ ಆಗುತ್ತೀರಾ ಆಗ ಅಪ್ಸೆಟ್ ಆಗುವುದಿಲ್ಲ. ಸೆಟ್ ಆಗಲಿಲ್ಲವೆಂದರೆ ಅಪ್ಸೆಟ್ ಆಗುತ್ತೀರಾ. ಅಂದಾಗ ಭಿನ್ನ ಭಿನ್ನ ಶ್ರೇಷ್ಠ ಸ್ಥಿತಿಗಳ ಆಸನದಲ್ಲಿ ಸ್ಥಿತರಾಗಿ ಇರಿ. ಇದಕ್ಕೆ ಹೇಳಲಾಗುವುದು ಏಕಾಗ್ರತೆಯ ಶಕ್ತಿ ಎಂದು. ಸರಿನಾ? ಬ್ರಹ್ಮ ಬಾಬರವರ ಜೊತೆ ಪ್ರೀತಿ ಇದೆ ಅಲ್ವಾ? ಎಷ್ಟು ಪ್ರೀತಿ ಇದೆ, ಎಷ್ಟಿದೆ? ಬಾಬಾ ಕೇಳ್ತಿದ್ದಾರೆ, ಎಷ್ಟು ಪ್ರೀತಿ ಇದೆ? ಹ್ಮ್ ಎಷ್ಟಿದೆ? ಬಹಳ ಪ್ರೀತಿ ಇದೆ. ಅಂದಾಗ ಪ್ರೀತಿಯ ರೆಸ್ಪಾಂಡ್ ಬಾಬರವ್ರಿಗೆ ಏನ್ ಕೊಡ್ತೀರಾ? ತಂದೆಗೂ ಪ್ರೀತಿ ಇದೆ ಮಕ್ಕಳ ಜೊತೆ ಅಂದಾಗ ತಮಗೂ ಪ್ರೀತಿ ಇದೆ ಅಲ್ವಾ? ರಿಟರ್ನ್ ಏನ್ ಕೊಡ್ತೀರಾ? ಸಮಾನರಾಗುವುದೇ ರಿಟರ್ನ್ ಕೊಡುವುದಾಗಿದೆ. ಒಳ್ಳೆಯದು. ಡಬಲ್ ವಿದೇಶಿಯರಿಂದಲೂ ಮಧುಬನದ ಶೃಂಗಾರವಾಗುವುದು. ಇಂಟರ್ನ್ಯಾಷನಲ್ ಆಗತ್ತೆ ಅಲ್ವಾ? ನೋಡಿ, ಮಧುಬನದಲ್ಲಿ ವರ್ಗೀಕರಣದ ಸೇವೆಯೂ ಆಗುತ್ತದೆ. ಅದರಿಂದ ಶಬ್ದ ನಾಲ್ಕು ಕಡೆ ಹರಡುತ್ತದೆ. ಬಾಬನ ಪ್ರತ್ಯಕ್ಷತೆಯ ಕೂಗು ನಾಲ್ಕು ಕಡೆ ಹರಡುತ್ತೆ. ತಾವು ನೋಡುತ್ತೀರಾ, ಎಂದಿನಿಂದ ಈ ವರ್ಗಗಳ ಸೇವೆ ಪ್ರಾರಂಭವಾಯಿತು ಆಗ ಅಂದಿನಿಂದ I piece ಕ್ವಾಲಿಟಿಯಲ್ಲಿ ಶಬ್ದ ಚೆನ್ನಾಗಿ ಹರಡ್ತಾ ಇದೆ ಅಲ್ವಾ? ಅಂದರೆ ವಿ ಐ ಪಿಸು ಸಹ ಬರ್ತಿದ್ದಾರೆ, ಎಲ್ಲರಿಗೂ ಸಂದೇಶ ಮುಟ್ತಾ ಇದೆ. ವಿ ವಿ ಐ ಪಿಯ ಮಾತಂತೂ ಬಿಡಿ, ಅವರಿಗೆ ಪುರ್ಸತ್ತೆಲ್ಲಿದೆ? ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ಮಾಡಿದ್ರೆ ಅವರಿಂದಲೂ ಸಹ ಶಬ್ದ ಹರಡುತ್ತೆ ಅಲ್ವಾ? ಈಗ ದೆಹಲಿ ಮತ್ತು ಕಲ್ಕತ್ತಾ ಮಾಡ್ತಿದ್ದೀರಾ ಅಲ್ವಾ? ಒಳ್ಳೆಯ ಪ್ಲಾನ್ ಮಾಡುತ್ತಾ ಇದ್ದೀರಾ, ಪರಿಶ್ರಮವೂ ಚೆನ್ನಾಗಿ ಪಡುತ್ತಿದ್ದೀರಾ. ಬಾಬ್ದಾದರವರ ಬಳಿ ಸಮಾಚಾರ ತಲುಪುತ್ತಿರುತ್ತದೆ. ದೆಹಲಿಯ ಕೂಗು ಫಾರಿನ್ವರೆಗೆ ತಲುಪಬೇಕು. ಮೀಡಿಯಾದವರೇನ್ ಮಾಡ್ತಾರೆ? ಕೇವಲ ಭಾರತದವರೆಗೆ ಅಷ್ಟೇ ತಲುಪಿಸ್ತಾರೆ. ಫಾರಿನ್ನಿಂದ ಶಬ್ದ ಬಂತು ಅಂದರೆ ದೆಹಲಿಯಲ್ಲಿ ಈ ಪ್ರೋಗ್ರಾಮ್ ಆಯಿತೆಂದು, ಕಲ್ಕತ್ತಾದಲ್ಲಿ ಈ ಪ್ರೋಗ್ರಾಮ್ ಆಯಿತು ಅಂತ ಚೆನ್ನಾಗಿ ಪ್ರತ್ಯಕ್ಷತೆ ಆಗತ್ತೆ. ಅಲ್ಲಿನ ಶಬ್ದ ಇಂಡಿಯಾದಲ್ಲಿ ಬರಬೇಕು. ಭಾರತದ ಕುಂಭಕರ್ಣರು ವಿದೇಶದವರಿಂದಲೇ ಜಾಗೃತ ಆಗ್ತಾರೆ ಅಲ್ವಾ? ಅಂದಾಗ ವಿದೇಶದ ಸಮಾಚಾರಕ್ಕೆ ಮಹತ್ವವಿರುವುದು. ಪ್ರೋಗ್ರಾಂ ಭಾರತದಲ್ಲಿ ಆಗಬೇಕು, ಸಮಾಚಾರ ವಿದೇಶದ ಪತ್ರಿಕೆಗಳಲ್ಲಿ ಬರಬೇಕು, ಆಗ ಬಾಬನ ಪ್ರತ್ಯಕ್ಷತೆ ಆಗತ್ತೆ. ಭಾರತದ ಶಬ್ದ ವಿದೇಶದಲ್ಲಿ ತಲುಪಬೇಕು. ಭಾರತದಲ್ಲಿ ಏನ್ ಸೇವೆ ಆಗತ್ತೆ ಅದು ಹೊರದೇಶದಲ್ಲಿ ತಲುಪಬೇಕು ಮತ್ತು ವಿದೇಶದ ಸಮಾಚಾರ ಭಾರತದಲ್ಲಿ ಬರಬೇಕು, ಅದಕ್ಕೆ ಪ್ರಭಾವವಿರುತ್ತೆ. ಒಳ್ಳೆಯದು. ಪ್ರೋಗ್ರಾಮ್ ಏನ್ ಮಾಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಮಾಡುತ್ತಿದ್ದೀರಾ. ಬಾಬ್ದಾದರವರು ದೆಹಲಿಯವರಿಗೆ ಪ್ರೀತಿಯ ಪರಿಶ್ರಮಕ್ಕಾಗಿ ಶುಭಾಶಯಗಳನ್ನ ಕೊಡುತ್ತಾರೆ. ಕಲ್ಕತ್ತಾದವರಿಗೂ ಇನ್ ಅಡ್ವಾನ್ಸ್ ಆಗಿ ಶುಭಾಶಯಗಳು. ಏಕೆಂದರೆ ಸಹಯೋಗ, ಸ್ನೇಹ ಮತ್ತು ಸಾಹಸ ಯಾವಾಗ ಮೂರು ಮಾತುಗಳು ಸೇರುತ್ತವೆ ಆಗ ಚೆನ್ನಾಗಿ ಪ್ರತ್ಯಕ್ಷತೆ ಆಗುವುದು. ಬಾಬನ ಪ್ರತ್ಯಕ್ಷತೆಯ ಕೂಗು ಹರಡುವುದು. ಯಾಕೆ ಹರಡೋದಿಲ್ಲ? ಹರಡತ್ತೆ ಅಂತಾರೆ ಬಾಬ್ರವರು. ಈಗ ಮೀಡಿಯಾದವರು ಈ ಚಮತ್ಕಾರ ಮಾಡಬೇಕು, ಎಲ್ಲರೂ ಟಿವಿಯಲ್ಲಿ ನೋಡಬೇಕು. ಕೇವಲ ಈ ರೀತಿ ಅಲ್ಲ, ಟಿವಿಲೇ ಬಂತು ಅಲ್ಲ, ಚೆನ್ನಾಗಿ ಪ್ರಚಾರ ಆಗ್ಬೇಕು, ಪ್ರತ್ಯಕ್ಷತೆ ಆಗಬೇಕು. ಅದು ಸಹ ಭಾರತದಲ್ಲಿ ಬರ್ತಾ ಇದೆ ಅಂತ ಆಗಬೇಕು. ಈಗ ವಿದೇಶದವರಿಗೆ ತಲುಪಿಸಿ ಅಂತಾರೆ ಬಾಬಾ. ಈಗ ನೋಡಲಾಗತ್ತೆ ಈ ವರ್ಷ ಹರಡಿಸುವ ಪ್ರತ್ಯಕ್ಷತೆ ಮಾಡುವಂತಹ ಸಾಹಸ ಮತ್ತೆ ಜೋರ್ ಶೋರು ಎಷ್ಟಿಟ್ಕೊಂಡಿದ್ದೀರಾ, ಎಷ್ಟು ಸಾಹಸದಿಂದ ಜೋರ್ ಶೋರಾಗಿ ಆಚರಿಸುತ್ತೀರಾ ಎಂದು ಬಾಬ್ದಾದರವರಿಗೆ ಸಮಾಚಾರ ಸಿಕ್ಕಿದೆ. ಡಬಲ್ ಫಾರಿನರ್ಸ್ಗೆ ಬಹಳ ಉಮಂಗ ಇದೆ, ಇದೆ ಅಲ್ವಾ? ಒಳ್ಳೆಯದು. ಪರಸ್ಪರದಲ್ಲಿ ಒಬ್ಬರನ್ನ ಒಬ್ಬರು ನೋಡಿ ಉಮಂಗ ಬರುತ್ತೆ ಅಲ್ವಾ? ಯಾರು ಮೊದ್ಲು ಮಾಡ್ತಾರೆ ಅವರು ಬ್ರಹ್ಮ ಬಾಬಾ ಸಮಾನ. ಒಳ್ಳೆಯದು. ಅಂದಾಗ ದಾದೀಜಿಯವರಿಗೂ ಸಹ ಸಂಕಲ್ಪ ಬರುತ್ತೆ, ಬ್ಯುಸಿ ಮಾಡಿಕೊಳ್ಳುವ ವಿಧಾನ ಚೆನ್ನಾಗಿ ಬರುತ್ತೆ. ಒಳ್ಳೆಯದು. ನಿಮಿತ್ತರಿದ್ದಾರೆ ಅಲ್ವಾ? ಒಳ್ಳೆಯದು. ಎಲ್ಲರೂ ಹಾರುವ ಕಲೆಯುಳ್ಳವರಾಗಿದ್ದೀರಾ? ಹಾರುವ ಕಲೆ ಫಾಸ್ಟ್ ಕಲೆ ಆಗಿದೆ. ಹತ್ತುವ ಕಲೆ ಮತ್ತು ನಡೆಯುವ ಕಲೆ ಇದು ಫಾಸ್ಟ್ ಕಲೆ ಅಲ್ಲ. ಹಾರುವ ಕಲೆ ಬಹಳ ತೀವ್ರ ಗತಿಯಲ್ಲಿ ಇರತ್ತೆ ಮತ್ತೆ ಫಸ್ಟಲ್ಲಿ ತರುವಂತಹದ್ದಾಗಿದೆ. ಒಳ್ಳೆಯದು. ಮಾತೆಯರೇನ್ ಮಾಡ್ತೀರಾ? ಮಾತೆಯರು ತಮ್ಮ ಅಂಜೆನ್ಸನ್ನ ಜಾಗೃತ ಮಾಡಿ. ಕಡಿಮೆಗಿಂತ ಕಡಿಮೆ ಮಾತೆಯರು ದೂರು ಕೊಡುವಂತಹವರು ಯಾರು ಉಳಿಯದಂತೆ ಸಂದೇಶ ಕೊಡಿ. ನಿಮ್ಮೇಲೆ ದೂರ್ ಮಾಡಬಾರ್ದು, ನಮ್ಗೆ ಗೊತ್ತೇ ಇಲ್ಲ ಭಗವಂತ ಬಂದಿರೋದು, ಈ ದೂರ್ ಯಾರು ಮಾಡಬಾರ್ದು, ಆ ರೀತಿ ಸಂದೇಶ ಕೊಡಿ.
ಮಾತೆಯರ ಸಂಖ್ಯೆ ಸದಾ ಜಾಸ್ತಿನೇ ಇರುತ್ತೆ. ಬಾಬ್ದಾದರವರಿಗೆ ಖುಷಿ ಆಗತ್ತೆ, ಈ ಗ್ರೂಪ್ನಲ್ಲಿ ಎಲ್ಲರ ಸಂಖ್ಯೆ ಚೆನ್ನಾಗಿ ಇದೆ, ಎಲ್ಲರೂ ಬಂದಿದ್ದೀರಾ. ಕುಮಾರರ ಸಂಖ್ಯೆಯೂ ಸಹ ಚೆನ್ನಾಗಿ ಬಂದಿದೆ. ನೋಡಿ, ಕುಮಾರರು ತಮ್ಮ ಅಂಜಿನ್ಸನ್ನ ಜಾಗೃತ ಮಾಡಿ. ಒಳ್ಳೆಯದು. ಕುಮಾರರು ಈ ಚಮತ್ಕಾರ ಮಾಡಿ ತೋರಿಸಬೇಕು. ಸ್ವಪ್ನ ಮಾತ್ರದಲ್ಲಿಯೂ ಕೂಡ ಪವಿತ್ರತೆಯಲ್ಲಿ ಪರಿಪಕ್ವವಿರಬೇಕು. ಬಾಪ್ದಾದ ವಿಶ್ವದಲ್ಲಿ ಚಾಲೆಂಜ್ ಮಾಡಿ ಹೇಳುತ್ತಾರೆ, ಬ್ರಹ್ಮ ಕುಮಾರ ಯುವ ಕುಮಾರರು ಡಬಲ್ ಕುಮಾರರಾಗಿದ್ದೀರಾ ಅಲ್ವಾ? ಬ್ರಹ್ಮ ಕುಮಾರರು ಆಗಿದ್ದೀರಾ, ಶರೀರದಿಂದಲೂ ಕುಮಾರರಾಗಿದ್ದೀರಾ ಅಂದಾಗ ಪವಿತ್ರತೆಯ ಪರಿಭಾಷೆ ಪ್ರಾಕ್ಟಿಕಲ್ ಅಲ್ಲಿ ಬರಬೇಕು. ಅಂದಾಗ ಆರ್ಡರ್ ಮಾಡಿ, ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿ ಪವಿತ್ರತೆಗಾಗಿ. ಏನ್ ಆರ್ಡರ್ ಮಾಡಬೇಕು? ಮಾಡೋದ ಆರ್ಡರು? ಬಾಬಾ ಕೇಳ್ತಾರೆ, ಆರ್ಡರ್ ಮಾಡೋದ? ಆರ್ಡರ್ ಮಾಡೋದ? ತಮ್ಮನ್ನ ತಾವು ಚೆಕ್ ಮಾಡ್ಕೊಳ್ಳಿ, ಪವಿತ್ರತೆಗೋಸ್ಕರ ಆರ್ಡರ್ ಮಾಡೋದ? ಇದರಲ್ಲಿ ಕೈ ಎತ್ತುತ್ತಾ ಇಲ್ಲ. ಹ್ಮ್ ಮಷನ್ಸ್ ಇರುತ್ತೆ, ಚೆಕ್ ಮಾಡುವಂತಹ ಮಷನ್ಸ್ ಇರುತ್ತೆ. ಸ್ವಪ್ನದಲ್ಲಿಯೂ ಕೂಡ ಅಪವಿತ್ರತೆಯ ಧೈರ್ಯ ಇಟ್ಟುಕೊಳ್ಳಬಾರದು. ಕುಮಾರಿಯರೂ ಸಹ ಆ ರೀತಿ ಆಗಬೇಕು. ಕುಮಾರಿ ಅಂದ್ರೆ ಅರ್ಥ ಪೂಜ್ಯ ಪವಿತ್ರ ಕುಮಾರಿ. ಕುಮಾರರು ಮತ್ತು ಕುಮಾರಿಯರು ಬಾಬ್ದಾದರವರಿಗೆ ಪ್ರಾಮಿಸ್ ಮಾಡಿ, ನಾವೆಲ್ಲರೂ ಅಷ್ಟು ಪವಿತ್ರವಾಗಿರ್ತೇವೆ, ಸ್ವಪ್ನದಲ್ಲಿಯೂ ಕೂಡ ಸಂಕಲ್ಪ ಬರಲು ಬಿಡುವುದಿಲ್ಲ, ಆ ಪವಿತ್ರತೆಯ ಸಂಕಲ್ಪ ಬರಲು ಬಿಡುವುದಿಲ್ಲ. ಆಗ ಕುಮಾರ ಮತ್ತು ಕುಮಾರಿಯರ ಪವಿತ್ರತೆಯ ಸೆರೆಮನಿಯನ್ನು ಆಚರಿಸಲಾಗುವುದು. ಈಗ ಸ್ವಲ್ಪ ಸ್ವಲ್ಪ ಇದ್ದೀರಾ, ಬಾಬ್ದಾದರವರಿಗೆ ಗೊತ್ತಿದೆ ಅಪವಿತ್ರತೆಯ ಅವಿದ್ಯ ಆಗಬೇಕು. ಏಕೆಂದ್ರೆ ಹೊಸ ಜನ್ಮ ತಗೊಂಡಿದ್ದೀರಾ ಅಲ್ವಾ? ಅಪವಿತ್ರತೆ ನಿಮ್ಮ ಹಳೆಯ ಜನ್ಮದ ಮಾತಾಗಿದೆ. ಮರ್ಜೀವ ಜನ್ಮ ಜನ್ಮವೇ ಬ್ರಹ್ಮ ಮುಖದಿಂದ ಪವಿತ್ರ ಜನ್ಮವಾಗಿದೆ. ಅಂದಾಗ ಪವಿತ್ರ ಜನ್ಮದ ಮರ್ಯಾದೆ ಬಹಳ ಅವಶ್ಯಕವಾಗಿದೆ. ಕುಮಾರರು ಮತ್ತು ಕುಮಾರಿಯರು ಈ ಧ್ವಜವನ್ನ ಹಾರಿಸಬೇಕು, ಪವಿತ್ರತೆಯ ಧ್ವಜ ಹಾರಿಸಬೇಕು. ಪವಿತ್ರತೆ ಇದೆ, ಪವಿತ್ರ ಸಂಸ್ಕಾರ ವಿಶ್ವದಲ್ಲಿ ಹರಡಿಸ್ಬೇಕು. ಈ ಶಬ್ದವನ್ನ ಹರಡಿಸ್ಬೇಕು, ಈ ಡಂಗುರ ಹೊಡಿಬೇಕು. ಕೇಳಿದ್ರ ಕುಮಾರಿಯರು? ನೋಡಿ, ಕುಮಾರಿಯರು ಎಷ್ಟೊಂದ್ ಜನ ಇದ್ದೀರಾ. ಈಗ ನೋಡ್ಲಾಗತ್ತೆ, ಕುಮಾರಿಯರು ಈ ಶಬ್ದವನ್ನ ಹರಡಿಸ್ತೀರಾ ಅಥವಾ ಕುಮಾರರ ಹರಡಿಸ್ತೀರಾ? ಈ ಸೇವೆಯನ್ನ ಯಾರು ಮಾಡ್ತೀರಾ, ಕುಮಾರರ ಅಥವಾ ಕುಮಾರಿಯರ ಅಂತ ನೋಡ್ಲಾಗತ್ತೆ. ಬ್ರಹ್ಮ ತಂದೆಯನ್ನ ಅನುಸರಿಸಿರಿ. ಅಪವಿತ್ರತೆಯ ಹೆಸರು ಗುರುತು ಇರಬಾರದು. ಬ್ರಾಹ್ಮಣ ಜೀವನ ಅಂದ್ರೇನೆ ಇದಾಗಿದೆ, ಪವಿತ್ರತೆ. ಮಾತೆಯರಲ್ಲಿ ಮೋಹ ಇರುತ್ತೆ ಅಂದಾಗ ಅಪವಿತ್ರತೆಯಾಯಿತು.
ಮೋಹ ಇದೆ ಅಂದ್ರೆ ಅದು ಅಪವಿತ್ರತೆ. ಬ ಮಾತೆಯರು ಕೂಡ ಬ್ರಾಹ್ಮಣರಾಗಿದ್ದೀರಾ ಅಲ್ವಾ? ಅಂದಾಗ ಮಾತೆಯರಲ್ಲೂ ಇರಬಾರ್ದು ಅಪವಿತ್ರತೆ, ಕುಮಾರಿಯರಲ್ಲೂ ಇರಬಾರ್ದು, ಕುಮಾರರಲ್ಲೂ ಇರಬಾರ್ದು, ಅದರ್ ಕುಮಾರ ಕುಮಾರಿಯರಲ್ಲಿಯೂ ಕೂಡ ಇರಬಾರ್ದು. ಬ್ರಾಹ್ಮಣರು ಅಂದ್ರೆ ಪವಿತ್ರ ಆತ್ಮರು. ಯಾವುದೇ ಅಪವಿತ್ರ ಕಾರ್ಯ ಆಯಿತು ಅಂತಂದ್ರೆ ಅದು ಬಹಳ ದೊಡ್ಡ ಪಾಪವಾಗಿದೆ. ಈ ಪಾಪದ ಶಿಕ್ಷೆ ಬಹಳ ಕಠಿಣವಾಗಿರುವುದು. ಆ ರೀತಿ ತಿಳಿದುಕೊಳ್ಳಬೇಡಿ, ಇದಂತೂ ನಡೆಯುತ್ತೆ ಬಿಡಿ, ಸ್ವಲ್ಪ ಸ್ವಲ್ಪ ಅಲ್ಪ ನಡೆಯುತ್ತೆ ಅಲ್ವಾ? ಇಲ್ಲ, ಬಾಬಾ ಹೇಳ್ತಾರೆ ಇಲ್ಲ. ಇದು ಫಸ್ಟ್ ಸಬ್ಜೆಕ್ಟ್ ಆಗಿದೆ, ಪವಿತ್ರತೆ ಮೊದಲ ವಿಷಯವಾಗಿದೆ, ನವೀನತೆಯ ಪವಿತ್ರತೆಯದಾಗಿದೆ. ಬ್ರಹ್ಮ ತಂದೆ ಒಂದು ವೇಳೆ ನಿಂದನೆಗಳನ್ನು ಅನುಭವಿಸಿದರೂ ಕೂಡ ಯಾಕೆ? ಪವಿತ್ರತೆಯ ಕಾರಣದಿಂದಾಗಿ. ಹ್ಮ್ ಆಗ್ಬಿಡ್ತು ಬಿಡಿ, ಆ ರೀತಿ ಬಿಡಿಸ್ಕೊಂಡಿಲ್ಲ, ಹೋಗ್ಲಿ ಬಿಡಿ ಅಂತ ಬಾಬಾ ಬಿಡಿಸ್ಕೊಂಡಿಲ್ಲ. ಸೋಮಾರಿ ಆಗ್ಬೇಡಿ ಇದ್ರಲ್ಲಿ ಅಂತಾರೆ ಬಾಬರವರು. ಹ್ಮ್ ನಿಮ್ಮನ್ನ ನೀವು ಬಿಡಿಸ್ಕೊಳ್ಬೇಡಿ, ಆಗೋಯ್ತು ಅಲ್ವಾ ಅಂತ ಅನ್ಕೊಳ್ಬೇಡಿ. ಯಾರೇ ಬ್ರಾಹ್ಮಣರಿರಬಹುದು, ಬಲೆ ಸರೆಂಡರ್ ಇರಬಹುದು, ಸೇವಾದಾರಿ ಇರಬಹುದು, ಪ್ರವೃತ್ತಿಯಲ್ಲಿರುವವರೇ ಇರಬಹುದು, ಈ ಮಾತಿನಲ್ಲಿ ಧರ್ಮರಾಜನು ಸಹ ನಿಮ್ಮನ್ನು ಬಿಡುವುದಿಲ್ಲ. ಬ್ರಹ್ಮ ತಂದೆಯೂ ಕೂಡ ಧರ್ಮರಾಜನಿಗೆ ಸಹಯೋಗ ಕೊಡುತ್ತಾರೆ. ಆದ್ದರಿಂದ ಕುಮಾರ ಕುಮಾರಿಯರು ಎಲ್ಲೇ ಇರಿ, ಮಧುಬನದಲ್ಲೇ ಇರಬಹುದು, ಸೇವಾ ಕೇಂದ್ರಗಳಲ್ಲೇ ಇರಬಹುದು, ಆದರೆ ಇದರ ಪೆಟ್ಟು, ಸಂಕಲ್ಪ ಮಾತ್ರದ ಪೆಟ್ಟು ಸಹ ಬಹಳ ದೊಡ್ಡ ಪೆಟ್ಟಾಗಿರುತ್ತೆ. ಹಾಡಾಡ್ತೀರಾ ಅಲ್ವಾ, ಪವಿತ್ರ ಮನ್ರಕೋ ಪವಿತ್ರ ತನ್ರಕೋ ಅಂತ. ಪವಿತ್ರ ಮನಸ್ಸನ್ನ ಇಟ್ಕೊಳ್ಳಿ, ತನುವನ್ನು ಪವಿತ್ರವಾಗಿ ಇಟ್ಕೊಳ್ಳಿ ಅಂತ ಈ ಹಾಡು ನಿಮ್ದೇ ಅಲ್ವಾ? ಅಂದಾಗ ಮನಸ್ಸು ಪವಿತ್ರವಾಗಿದ್ದಾಗ ಜೀವನ ಪವಿತ್ರವಾಗಿ ಇದೆ. ಇದರಲ್ಲಿ ಹಗುರ ಆಗಬೇಡಿ. ಸ್ವಲ್ಪ ಮಾಡ್ಬಿಟ್ವಿ ಅಥವಾ ಸ್ವಲ್ಪ ಆಗ್ಬಿಟ್ರೆ ಏನಾಗ್ಬಿಡತ್ತೆ ಬಿಡಿ, ಸ್ವಲ್ಪನೂ ಇಲ್ಲ, ಆ ಸ್ವಲ್ಪವೇ ಬಹಳ ಆಯಿತು. ಬಾಪ್ದಾದ ಅಫಿಷಿಯಲಿ ಇಶಾರೆ ಕೊಡುತ್ತಿದ್ದಾರೆ, ಸೂಚನೆ ಕೊಡುತ್ತಿದ್ದಾರೆ, ಇದರಲ್ಲಿ ಬಚಾವಾಗಲು ಆಗುವುದಿಲ್ಲ. ಅಪವಿತ್ರತೆ ಕಿಂಚಿತ್ತು ಇತ್ತೆಂದರೂ ಸಹ ರಕ್ಷಣೆ ಆಗುವುದಿಲ್ಲ. ಇದರ ಲೆಕ್ಕಾಚಾರ ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಳ್ಳಲಾಗುವುದು. ಯಾರೇ ಇರಬಹುದು, ಹ್ಮ್ ಮಧುಬನದವರು ಇರ್ಬೋದು, ಸೆಂಟರಲ್ಲಿರುವವರೇ ಇರ್ಬೋದು, ಗೃಹಸ್ಥದಲ್ಲಿರುವವರೇ ಇರಬಹುದು, ಯಾರೇ ಇರಲಿ, ಇದರ ಲೆಕ್ಕಾಚಾರವನ್ನ ಒಳ್ಳೆಯ ರೀತಿ ತೆಗೆದುಕೊಳ್ಳಲಾಗುತ್ತೆ. ಆದ್ದರಿಂದ ಎಚ್ಚರಿಕೆ, ಅಟೆನ್ಷನ್. ಕೇಳಿದ್ರೆ ಎಲ್ಲರೂ ಗಮನ ಕೊಟ್ಟು ಎರಡು ಕಿವಿಗಳನ್ನ ತೆರೆದು ಕೇಳಬೇಕು. ವೃತ್ತಿಯಲ್ಲಿಯೂ ಕೂಡ ಟಚಿಂಗ್ ಆಗಬಾರ್ದು, ಅಪವಿತ್ರತೆ ಟಚ್ ಆಗಬಾರ್ದು, ದೃಷ್ಟಿಯಲ್ಲಿಯೂ ಕೂಡ ಸ್ಪರ್ಶ ಆಗಬಾರ್ದು. ಸಂಕಲ್ಪದಲ್ಲೇ ಇಲ್ಲ ಅಂದಾಗ ವೃತ್ತಿ ದೃಷ್ಟಿ ಏನು ಅಲ್ಲೆಲ್ಲಿಂದ ಬರುತ್ತೆ? ಯಾಕೆಂದ್ರೆ ಸಮಯ ಸಂಪನ್ನತೆಯ ಸಮೀಪ ಬರ್ತಾ ಇದೆ.
ಬಿಲ್ಕುಲ್ ಪವಿತ್ರರಾಗುವ ಸಮಯ ಇದಾಗಿದೆ. ಅದರಲ್ಲಿ ಈ ವಸ್ತುಗಳಂತೂ ಪೂರ್ತಿ ಬಿಳಿಯ ಕಾಗದದ ಮೇಲೆ ಕಪ್ಪು ಕಲೆಯ ಹಾಗೆ. ಒಳ್ಳೆಯದು. ಎಲ್ಲರೂ ಎಲ್ಲೆಲ್ಲಿಂದಲೂ ಬಂದಿದ್ದೀರಾ, ಎಲ್ಲ ಕಡೆಯಿಂದ ಬಂದಿರುವಂತಹ ಮಕ್ಕಳಿಗೆ ಶುಭಾಶಯಗಳು. ಒಳ್ಳೆಯದು. ಮನಸ್ಸನ್ನ ಆರ್ಡರಿಂದ ನಡೆಸಿರಿ. ಸೆಕೆಂಡಿನಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮನಸ್ಸನ್ನ ತೊಡಗಿಸಿರಿ. ಸ್ಥಿತ ಆಗ್ಬಿಡ್ಬೇಕು. ಈ ಎಕ್ಸರ್ಸೈಸ್ ಮಾಡಿ ಬಾಬಾ ಡ್ರಿಲ್ ಮಾಡಿಸಿದ್ರು. ಒಳ್ಳೆಯದು. ಕೆಲವು ಸ್ಥಾನಗಳಲ್ಲಿ ಮಕ್ಕಳು ಕೇಳುತ್ತಿದ್ದಾರೆ, ಮುರುಳಿ ಕೇಳ್ತಾ ಇದ್ದಾರೆ, ಬಾಬನ ಮಿಲನದ ಮುರುಳಿ ನೆನಪು ಮಾಡ್ತಾ ಇದ್ದಾರೆ, ಕೇಳಲು ಕೇಳುತ್ತಿದ್ದಾರೆ, ಕೇಳಿ ಖುಷಿ ಪಡುತ್ತಿದ್ದಾರೆ. ಸೈನ್ಸಿನ ಸಾಧನಗಳು ವಾಸ್ತವದಲ್ಲಿ ತಾವು ಮಕ್ಕಳಿಗಾಗಿ ಸುಖದಾಯಿ ಆಗಿವೆ. ನಾಲ್ಕು ಕಡೆಯ ಸರ್ವ ಖಜಾನೆಗಳಿಂದ ಸದಾ ಸಂಪನ್ನರಾಗಿರುವ ಮಕ್ಕಳಿಗೆ ಸದಾ ಖುಷಿಯ ಅದೃಷ್ಟವಂತ, ಖುಷಿಯ ಮುಖ ನಡತೆಯಿಂದ ಖುಷಿಯ ಅಂಚಲಿ ಕೊಡುವಂತಹ ವಿಶ್ವ ಕಲ್ಯಾಣಕಾರಿ ಮಕ್ಕಳಿಗೆ ಸದಾ ಮನಸ್ಸಿಗೆ ಮಾಲೀಕರಾಗಿ ಏಕಾಗ್ರತೆಯ ಶಕ್ತಿಯ ಮೂಲಕ ಮನಸ್ಸನ್ನ ನಿಯಂತ್ರಣ ಮಾಡುವಂತಹ ಮನ್ಜೀತ್ ಜಗಜ್ಜೀತ್ ಮಕ್ಕಳಿಗೆ ಸದಾ ಬ್ರಾಹ್ಮಣ ಜೀವನದ ವಿಶೇಷತೆ, ಪವಿತ್ರತೆಯ ವ್ಯಕ್ತಿತ್ವದಲ್ಲಿರುವಂತಹ ಪವಿತ್ರ ಬ್ರಾಹ್ಮಣ ಆತ್ಮರಿಗೆ ಸದಾ ಡಬಲ್ ಐಟ್ ಆಗಿ ಫರಿಷ್ಠ ಜೀವನದಲ್ಲಿ ಬ್ರಹ್ಮ ತಂದೆಯನ್ನು ಅನುಸರಿಸುವಂತಹ ಬ್ರಹ್ಮ ತಂದೆಯ ಸಮಾನ ಮಕ್ಕಳಿಗೆ ಬಾಬ್ ದಾದಾರವರ ನೆನಪು, ಪ್ರೀತಿ, ನಮಸ್ಕಾರ. ನಾಲ್ಕು ಕಡೆ ಕೇಳುತ್ತಿರುವಂತಹ, ನೆನಪು ಮಾಡುತ್ತಿರುವಂತಹ ಸರ್ವ ಮಕ್ಕಳಿಗೂ ಸಹ ಬಹಳ ಬಹಳ ಹೃದಯದ ಆಶೀರ್ವಾದಗಳ ಸಹಿತವಾಗಿ ನೆನಪು, ಪ್ರೀತಿ ಸರ್ವರಿಗೂ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸಾಕಾರ ತಂದೆಯನ್ನು ಅನುಸರಿಸಿ ಮೊದಲ ನಂಬರ್ ಪಡೆಯುವಂತಹ ಸಂಪೂರ್ಣ ಸೂಕ್ಷ್ಮ ದೇವತೆ ಆಗಿರಿ. ಸಾಕಾರ ತಂದೆ ಅಂದ್ರೆ ಬ್ರಹ್ಮ ತಂದೆ, ಈಗ ಆಕಾರಿ ತಂದೆ. ಬ್ರಹ್ಮ ತಂದೆಯನ್ನು ಅನುಸರಿಸಿ ನಂಬರ್ ಒನ್ ಆಗುವಂತಹ ಅಥವಾ ಮೊದಲ ನಂಬರ್ ಪಡೆಯುವಂತಹ ಸಂಪೂರ್ಣ ಫರಿಷ್ಠೆ ಆಗಿರಿ. ವರದಾನದ ವಿಶ್ಲೇಷಣೆ: ನಂಬರ್ ಒನ್ ಬರುವ ಸಹಜ ಸಾಧನವಾಗಿದೆ. ಯಾರು ನಂಬರ್ ಒನ್ ಬ್ರಹ್ಮ ತಂದೆ ಇದ್ದಾರೆ ಅವರನ್ನ ನೋಡಿ, ಆ ಒನ್ನನ್ನ ನೋಡಿ. ಅನೇಕರನ್ನ ನೋಡುವುದಕ್ಕೆ ಬದಲಾಗಿ ಒಬ್ಬ ತಂದೆಯನ್ನು ನೋಡಿ, ಒಬ್ಬ ತಂದೆಯನ್ನು ಫಾಲೋ ಮಾಡಿ, ಅನುಸರಿಸಿ. ನಾವೇ ಫರಿಷ್ಠ ಆಗಬೇಕು, ಈ ಮಂತ್ರವನ್ನ ಪಕ್ಕಾ ಮಾಡ್ಕೊಳ್ಳಿ. ಆಗ ಅಂತರ ಅಳಿಸಿ ಹೋಗುತ್ತೆ ಮತ್ತು ಸೈನ್ಸಿನ ಯಂತ್ರ ತನ್ನ ಕೆಲಸವನ್ನು ಶುರು ಮಾಡತ್ತೆ. ತಾವು ಸಂಪೂರ್ಣ ಫರಿಷ್ಠ ದೇವತೆಗಳಾಗುತ್ತೀರಾ, ಹೊಸ ಪ್ರಪಂಚದಲ್ಲಿ ಅವತರಿತರಾಗುತ್ತೀರಾ ಅಂದಾಗ ಸಂಪೂರ್ಣ ಫರಿಷ್ಠ ಆಗುವುದು ಅಂದ್ರೆ ಅರ್ಥ ಸಾಕಾರ ತಂದೆಯನ್ನ, ಬ್ರಹ್ಮ ತಂದೆಯನ್ನ ಫಾಲೋ ಮಾಡುವುದಾಗಿದೆ. ಸ್ಲೋಗನ್: ಮಾನದ ತ್ಯಾಗದಲ್ಲಿ ಅಂದ್ರೆ ಗೌರವ ಸಿಗಬೇಕು ಎಂಬುದರ ತ್ಯಾಗದಲ್ಲಿ ಸರ್ವರಿಗೂ ಮಾನನೀಯರಾಗುವ ಭಾಗ್ಯ ಸಮಾವೇಶವಾಗಿದೆ. ಇಂದಿನ ವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಹೇಗೆ ಬಾಬ್ದಾದರವರಿಗೆ ದಯೆ ಬರುತ್ತೆ, ಹಾಗೆ ತಾವು ಮಕ್ಕಳು ಸಹ ಮಾಸ್ಟರ್ ದಯಾಹೃದಯಿಗಳಾಗಿ ಮನಸ್ಸ ತಮ್ಮ ವೃತ್ತಿಯಿಂದ ವಾಯುಮಂಡಲದ ಮೂಲಕ ಆತ್ಮರಿಗೆ ಬಾಬನ ಮೂಲಕ ಸಿಕ್ಕಿರುವ ಶಕ್ತಿಗಳನ್ನು ಕೊಡಿ. ಯಾವಾಗ ಸ್ವಲ್ಪ ಸಮಯದಲ್ಲಿ ಪೂರ್ತಿ ವಿಶ್ವದ ಸೇವೆ ಸಂಪನ್ನ ಮಾಡಬೇಕಾಗಿರತ್ತೆ. ತತ್ವಗಳ ಸಹಿತವಾಗಿ ಎಲ್ಲರವನ್ನ ಎಲ್ಲರನ್ನ ಪಾವನ ಮಾಡಬೇಕು ಅಂದಾಗ ತೀವ್ರ ಗತಿಯಿಂದ ಸೇವೆ ಮಾಡಿರಿ. ಇಂದಿನ ಸ್ವಮಾನ: ನಾನು ಮಾಸ್ಟರ್ ದಯಾಹೃದಯಿ ಆಗಿದ್ದೇನೆ. ಯೋಗ ಅಭ್ಯಾಸ: ನನ್ನ ಆತ್ಮ ತಂದೆಯ ಸಮಾನ ಸರ್ವ ಆತ್ಮಗಳ ಮೇಲೆ ದಯೆ ತೋರಿಸುವಂತಹ ಮಾಸ್ಟರ್ ದಯಾಹೃದಯಿ ಆಗಿ ಬಾಬಾರವರಿಂದ ಸಿಕ್ಕಿರುವಂತಹ ಶಕ್ತಿಗಳು ಮತ್ತು ನನ್ನ ಪವರ್ಫುಲ್ ವೃತ್ತಿಯಿಂದ ಆತ್ಮರನ್ನ ಪಾವನ ಮಾಡುವುದರಲ್ಲಿ ಸಹಯೋಗ ಕೊಡುತ್ತಿದ್ದೇನೆ. ಆತ್ಮರಿಗೆ ಪಾವನ ಆಗುವುದರಲ್ಲಿ ಸಹಯೋಗ ಕೊಡುತ್ತಿದ್ದೇನೆ. ಧಾರಣೆ: ಸರ್ವರ ಪ್ರತಿ ದಯಾಹೃದಯಿಯ ಭಾವನೆ ಇಟ್ಟುಕೊಳ್ಳಬೇಕು. ಚಿಂತನೆ: ತತ್ವಗಳ ಸಹಿತವಾಗಿ ಎಲ್ಲರನ್ನ ಪಾವನ ಹೇಗೆ ಮಾಡುವುದು, ಈ ವಿಷಯದ ಬಗ್ಗೆ ಚಿಂತನೆ ಮಾಡಬೇಕು. ಓಂ ಶಾಂತಿ.